ಸರ್, ನಾವು ಆನ್ಲೈನ್ನಲ್ಲಿ ಅರ್ಜಿ ಹಾಕಿದ್ದು, ಅಪ್ರೂವಲ್ ಆಗಿ ಪಂಚಾಯತ್ನಲ್ಲಿ ಬಂದಿದ್ದು, ಟ್ರೈನಿಂಗಿಗೆ ಹೋಗಿದ್ದು ಕಾರವಾರದಲ್ಲಿ, ಕಿಟ್ ಬಂದಿದ್ದು ಇಲ್ಲಿ ಪೋಸ್ಟ್ ಆಫೀಸ್ನಲ್ಲಿ. ನಮಗೆ ನೋಡಿದ್ರೆ ಈ ರೀತಿ ಕಿಟ್ ಕೊಟ್ಟು ಕಳಿಸ್ತಿದ್ದಾರೆ ನಮಗಿದೆ. ಅವ್ರಿಗೆ ಪೋಸ್ಟ್ನಲ್ಲಿ ಕೇಳಿದರೆ ನಮ್ಗೆ ಗೊತ್ತಿಲ್ಲ, ನೀವು ಎಲ್ಲಿ ಟ್ರೈನಿಂಗಿಗೆ ಹೋಗಿದ್ದೀರಿ ನೋಡಿ ಅಲ್ಲಿ ಹೋಗಿ ಅಂತ ಹೇಳ್ತಾರೆ ನಮಗೆ ಪೋಸ್ಟ್ನಲ್ಲಿ ಕೇಳಿದ್ರೆ. ಪಿಟ್ಟೆ ಎಲ್ಲ ಹಾಕಿದೆ ಇದೆ.
ಏನಾಗಿದೆ?
ಕೋಳಿ ಪಿಟ್ಟೆ ಎಲ್ಲ ಹಾಕಿದ್ದಾರೆ ಬ್ಯಾಗ್ನಲ್ಲಿ.
ಅವ್ರಿಗೆ ಗೌರ್ಮೆಂಟ್ನಿಂದ ಫ್ರೀ ಇವೆಲ್ಲ ಬಂದವು. ಒಟ್ಟು ಹದಿನೈದು ಸಾವಿರ ಕಿಟ್ಟು ಮತ್ತು ಒಂದು ಲಕ್ಷ ರೂಪಾಯಿ ಅವರಿಗೆ ಫ್ರೀಯಾಗಿ ಇದು ಮಾಡಿದ್ದು, ಲೋನು ಕೊಟ್ಟದ್ದು.
ಫ್ರೀ ಹದಿನೈದು ಸಾವಿರದ ಕಿಟ್ ಅದು.
ಅದಕ್ಕೆ ನಮ್ಮ ಅಧ್ಯಕ್ಷರ ಅನುಮತಿಯಿಂದ ಸ್ಯಾಂಕ್ಷನ್ ಮಾಡಲಿಕ್ಕೆ ನಮ್ಮಿಂದ ನಾವು ಅದಕ್ಕೆ ಸಹಿ ಕೊಟ್ಟು ಮೇಲೆ ಕಳಿಸಿದ್ದು. ಅವರು ಈ ಥರದಾಗಿ ಡೆಡ್ ಮಾಲ್ಗಳನ್ನು ಹಾಕಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ.
ಕೋಳಿ ಪಿಟ್ಟೆ.
ಇಂಥದ್ದೆಲ್ಲ ಮಾಡಿದರೆ ಬಡ ಜನರಿಗೆ ಏನು ಮಾಡ್ದಂಗಾಯಿತು? ಅದಕ್ಕಾಗಿ ಅದಕ್ಕೆ ನೀವು ಆದಷ್ಟು ಕ್ರಮವನ್ನು, ಅದರ ಮೇಲೆ ಏನು ಕ್ರಮವನ್ನು ತೆಗೆದುಕೊಳ್ಬೇಕೆಂದೇ ನಾನು ಅಧ್ಯಕ್ಷನಾಗಿ ಒಂದೆರಡು ಮಾತನ್ನು ಹೇಳ್ತೇನೆ.